ಅದಾದ್ಮೇಲೆ ಇಲ್ಲಿ ಇಮೇಜ್ ಬರ್ತಾ ಇರತ್ತೆ.
ಓಕೆ, ಸೊ ಈ ಥರ ಇಮೇಜಸ್. ಓಕೆ ಓಕೆ diagnosis.
ಆ, ಈ ತರ ಇಮೇಜ್ ಬರ್ತಾ ಇರತ್ತೆ. ಸೊ ಇದು ಇದನ್ನ ನೋಡ್ತಾ ಸ್ಕೋಪ್ನ ತಗೊಳ್ತಾ ಹೊರಗಡೆ ಎಳ್ಕೊಳ್ತಾ ಬರ್ತೀವಿ. ಸರ್ ನಮಸ್ತೆ, ನಾ ಪ್ರಜ್ವಲ್ ಅಂತ.
ತಮ್ಮ ಹೆಸರು? ಓಕೆ ಪ್ರಜ್ವಲ್, ಏನೆಲ್ಲ ಒಂದು ಐಟಮ್ಸ್ ಇದು ನೋಡ್ತಾ ಇದ್ದೆ, ಸೊ ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ.
ಸರ್ ಆಕ್ಚುಲಿ ನಾವು ಚಿರಾಗ್ ಗ್ಲೋಬಲ್ ಹಾಸ್ಪಿಟಲ್ ಇಂದ ಇಂಚಿರ್ ಅಂತ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಅವರು.
ಓಕೆ
ಸೊ ಆಕ್ಚುಲಿ ಇಲ್ಲಿ ಕೋಲೋರೆಕ್ಟಲ್ ಡಿಸೀಸಸ್ ಏನೇನಿದೆ related to piles, fistula,
okay
fistula mass, ಅದ್ರದ್ದು ರಿಲೇಟೆಡ್ ಏನೇನು ಗ್ರೇಡ್ ಒನ್ ಗ್ರೇಡ್ ಟು ಅದ್ರದ್ದು ಅನಾಲಿಸಿಸ್ಗೆ ಒ ಪಿ ಡಿ ಪೇಷಂಟ್ಸ್ಗೆ ಗೋಸ್ಕರ ಮಾಡಿರೋ ಅಂತ ಕಿಟ್ ಇದು.
ಹಾಂ ಓಕೆ ಓಕೆ
ಸೊ ಆಕ್ಚುಲಿ ಇದರಲ್ಲಿ ಒಂದು ಕ್ಯಾಮ್ರಾ ಮತ್ತೆ ಐದು reuse one time usable disposable scopes ಇರುತ್ತೆ.
ಓಕೆ
ಸೊ ಇದ್ರ ಡೆಮೋ ಏನು ಅಂದ್ರೆ, ಇದು ಡಿಸ್ಪೋಸಬಲ್ ಸ್ಕೋಪ್ ಆಕ್ಚುಲಿ.
ಓಕೆ
ಇದಕ್ಕೆ ಆಬ್ಚುರೇಟರ್ ಹಾಕ್ತಿವಿ, ಅದನ್ನ ಅನಲ್ ಕೆನಲ್ ಒಳಗಡೆ ಇನ್ಸರ್ಟ್ ಮಾಡ್ತೀವಿ.
ಓಕೆ okay okay
This is the anal canal. So once we after inserting into the anal canal, we remove the obturator and insert the camera. In ಕ್ಯಾಮ್ರಾ ಇನ್ಸರ್ಟ್ ಮಾಡ್ತೀವಿ.
okay camera insert ಮಾಡ್ತೀರಾ? Okay
ಕ್ಯಾಮ್ರಾದಲ್ಲಿ ಟ್ವೆಲ್ ಓ ಕ್ಲಾಕ್ ಮಾರ್ಕಿಂಗ್ ಇರುತ್ತೆ.
okay
So related to patients twelve ಓ ಕ್ಲಾಕ್ಗೆ ಅಲೈನ್ ಮಾಡ್ಕೊಳ್ತೀವಿ.
ಓಕೆ
ಅದಾದ್ಮೇಲೆ ಇಲ್ಲಿ ಇಮೇಜ್ ಬರ್ತಾ ಇರತ್ತೆ.
ಓಕೆ ಸೊ ಈ ಥರ ಇಮೇಜಸ್. Okay ಓಕೆ diagnosis.
ಆ, ಈ ತರ ಇಮೇಜ್ ಬರ್ತಾ ಇರತ್ತೆ. ಸೊ ಇದು ಇದನ್ನ ನೋಡ್ತಾ ಸ್ಕೋಪ್ನ ತಗೊಳ್ತಾ ಹೊರಗಡೆ ಎಳ್ಕೊಳ್ತಾ ಬರ್ತೀವಿ. ಇಲ್ಲಿ image ಜೊತೆಗೆ ಇಲ್ಲಿ ಶಟರ್ ಬಟನ್ ಕೊಟ್ಟಿದೀವಿ.
Okay
ಇದನ್ನ ಪ್ರೆಸ್ ಮಾಡಿದ್ರೆ ಗ್ಯಾಲರಿ ಇಮೇಜ್ ಸೇವ್ ಆಗ್ತಾ ಇರತ್ತೆ ಡಯಾಗ್ನೋಸ್ ಮಾಡಕ್ಕೆ ಆಫ್ಟರ್ ಎಕ್ಸಾಮಿನೇಷನ್.
ಓಕೆ ಓಕೆ
ಆಮೇಲೆ ಇಲ್ಲಿ ಬ್ರೈಟ್ನೆಸ್ ಕಂಟ್ರೋಲ್ ಬಟನ್ ಇರುತ್ತೆ.
okay
so different patient skin ಟೋನ್ಗೆ match ಮಾಡ್ಕೊಂಡು ಕ್ಲಾರಿಟಿ ಇನ್ಕ್ರೀಸ್ ಮಾಡೋಕ್ಕೋಸ್ಕರ ಕೊಟ್ಟಿರ್ತೀವಿ.
ಓಕೆ
ಸೊ ಇದಾದ್ಮೇಲೆ ನೆಕ್ಸ್ಟ್ ನಮ್ದೇ ಒಂದು ಆ್ಯಪ್ ಇದೆ.
ಓಕೆ
ಸೊ ಆ ಆ್ಯಪ್ ಅಲ್ಲಿ ಇಮೇಜ್ ಎಲ್ಲ ಅಪ್ಲೋಡ್ ಆಗಿರುತ್ತೆ. ಅದರಲ್ಲಿ ಎ ಐ ಪ್ರೆಡಿಕ್ಟಿವ್ ಅನಾಲಿಸಿಸ್ ಕೊಡುತ್ತೆ. So based on image whether it is fistula ಅಥವಾ grade one grade two fistula blood mass ಏನಿದೆ ಅನ್ನೋದನ್ನ ಇನ್ಫಾರ್ಮೇಶನ್ ಕೊಡುತ್ತೆ, ಪ್ರೆಡಿಕ್ಟ್ ಮಾಡುತ್ತೆ.
ಹಾಂ ಹಾಂ ನೀವು diagnosis ಮಾಡ್ತೀರಾ, ಪ್ರೆಡಿಕ್ಟ್ ಮಾಡಿ.
ಸೊ ಈ tier two tier three cities ಅಲ್ಲಿ ಡಾಕ್ಟರ್ಸ್ ಇರಲ್ಲ, ಡಯಾಗ್ನೋಸ್ ಸೆಂಟರ್ಸ್ ಅವರೇ ಮಾಡಿರ್ತಾರೆ.
ಓಕೆ
ಬಟ್ ಅವ್ರಿಗೆ ಗೊತ್ತಾಗ್ಬೇಕಲ್ಲ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ. ಸೊ ಅಂತವ್ರಿಗೋಸ್ಕರ ಇದು ಇನ್ನ ಹೆಲ್ಪ್ಫುಲ್ ಆಗತ್ತೆ.
okay okay
So he is Doctor Rajashekhar sir, chairman of Chirag Global Hospital.
okay
He is practicing proctology related surgeries from forty years.
okay
So we are specialized in
so ಇದೆಲ್ಲ ಕಿಟ್ ಎಲ್ಲ ಏನು ಕಾಸ್ಟ್ ಆಗುತ್ತೆ ಸರ್ ಇದು?
sir actually we launched it B H U Varanasi for twenty seven thousand.
Okay,
ನಾವು ಇವಾಗ ಇಲ್ಲಿ ಬೆಂಗಳೂರಲ್ಲೇ ಇರೋದ್ರಿಂದ ನೈನ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಕಿಟ್ನ ಒಂದು ಕಿಟ್ಗೆ sale ಮಾಡ್ತಾ ಇದೀವಿ.
nineteen thousand five hundred, ಹತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ.
ಹೌದು.
ಸೊ ಇದು ಬಂದ್ಬಿಟ್ಟು ನೆಕ್ಸ್ಟ್ ಎಲ್ಲ diagnosis ಮಾಡಾದ್ಮೇಲೆ ಟ್ರೀಟ್ಮೆಂಟ್ ಎಲ್ಲ?
ಟ್ರೀಟ್ಮೆಂಟ್ ಎಲ್ಲದು ಅಂದ್ರೆ ಇವಾಗ this kit is just for diagnostics.
Okay
Treatment ನಮ್ಮ ಹಾಸ್ಪಿಟಲ್ ಅಲ್ಲಿ ಇದೆ. ಬಟ್ ಈ ಕಿಟ್ ಅನ್ನ ನೀವು ಯಾವ್ದಾದ್ರು ಡಾಕ್ಟರ್ಸ್ ಅಥವಾ ಪ್ರಾಕ್ಟಿಷನರ್ಸ್ ತಗೊಂಡ್ರೆ ಅವ್ರು based on the images result they can proceed what to do.
okay
ಇವಾಗ ಏನ್ ಮಾಡ್ತಿದ್ದಾರೆ ಅಂದ್ರೆ ನಾರ್ಮಲ್ ಎನಲ್ ಕೆನಲ್ ಒಳಗಡೆ ಟಾರ್ಚ್ ಬಿಟ್ಟು ಎಲ್ಲ ನೋಡ್ತಾ ಇದ್ದಾರೆ, ಏನಾಗಿದೆ ಏನು ಅಂತ.
okay
ಅದ್ರೊತ್ತಿಗಿಂತ ನಾವು ಕ್ಯಾಮ್ರಾ ಬಿಟ್ಟು ಇಮೇಜ್ ಇಟ್ಕೊಂಡ್ರೆ ಫ್ಯೂಚರ್ ಅಲ್ಲಿ ಪೇಷಂಟ್ಸ್ಗೂ ಹೆಲ್ಪ್ ಆಗತ್ತೆ, ಹಿಂಗಿತ್ತು ನನ್ಗೆ ಅಂತ.
ಓಕೆ
ಸೊ ಡಾಕ್ಟರ್ಸ್ಗೂ ಒಂದು ಹಿಸ್ಟ್ರಿ ತಗೊಂಡು ನೋಡಕ್ಕೆ ಅನುಕೂಲ ಆಗುತ್ತೆ.
okay ಯೂಸ್ ಆಗಿ. Okay, fine sir, thank you. ತಮ್ಮ contact number ಹೇಳ್ತೀರಾ ಇದ್ರ ಬಗ್ಗೆ?
Thank you ಸರ್. ನಮ್ ಕಾಂಟ್ಯಾಕ್ಟ್ ನಂಬರ್ ಬಂದು nine zero one double nine five four five six eight ಅಂತ. Chirag global hospital, B T M second stage ಅಲ್ಲಿ ಇರೋದು. ಸೊ ಇದು ಕಾಂಟ್ಯಾಕ್ಟ್ ಮಾಡಿದ್ರೆ related to treatment or products ನಾವು always twenty four into seven we are here.
guide ಮಾಡ್ತಾರೆ. Okay, thank you.
Thank you sir.
Hi sir, ನಮಸ್ಕಾರ. ತಮ್ಮ ಹೆಸರು?
ನಮಸ್ಕಾರ, ನಾನು ಡಾಕ್ಟರ್ ರಾಜಶೇಖರ್ ಎಂ ಆರ್ ಅಂತ, ಚಿರಾಗ್ ಗ್ಲೋಬಲ್ ಹಾಸ್ಪಿಟಲ್ಸ್ ಚೇರ್ಮನ್ ಮತ್ತು ಕೋಲೋರೆಕ್ಟಲ್ ಸರ್ಜನ್. ಮೂವತ್ತು ವರ್ಷಗಳಿಂದ ನಾನು ಇದೇ ಡಿಪಾರ್ಟ್ಮೆಂಟ್ ನಾನು ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಡೆವಲಪ್ ಮಾಡಿ ಪ್ರಾಕ್ಟಾಲಜಿ ಅಂತ ಈ ಗುದದ್ವಾರ ರೋಗಗಳಿಗೆ ಅದಕ್ಕಾಗಿ ಚಿಕಿತ್ಸೆಗಾಗಿ ಒಂದು ಹಾಸ್ಪಿಟಲ್ ಮಾಡಿದ್ದೆ. ಇವಾಗ world level, global level hospital ಮಾಡಿ ಚಿರಾಗ್ ಗ್ಲೋಬಲ್ ಹಾಸ್ಪಿಟಲ್ ಅಂತ. ಆ, ಈ ಬರೀ ಗುದದ್ವಾರ ರೋಗಗಳು ಸರ್, ನಮ್ಮ ಹತ್ರ ನಾಲ್ಕು ಸರ್ಜನ್ಸು, ಆಮೇಲೆ ಒಂದು ಆಯುರ್ವೇದಿಕ್ ವಿಂಗು ಇದೆ. ಅದರಲ್ಲಿ ಆಯುರ್ವೇದಿಕ್ ಸರ್ಜನ್ಸು, ಆಯುರ್ವೇದಿಕ್ ಡಾಕ್ಟರ್ಸ್ ಎಲ್ಲ ಮಾಡಿ, ಅಂದರೆ ಇಡೀ ಪ್ರಪಂಚದಲ್ಲೇ the best treatment ಇಲ್ಲಿ ನಮ್ಮ ಇದರಲ್ಲಿ ಇಂಡಿಯಾದಲ್ಲಿ ಸಿಗಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಮಾಡಿ ನಡೆಸ್ತಾ ಇದ್ದೀನಿ.
ಮಾಡಿದ್ದಾರೆ.
ನಮ್ಮ ಹತ್ರ ಇಬ್ಬರು ಫುಲ್ ಟೈಮ್ ಇಂಜಿನಿಯರ್ಸ್ ಇದ್ದಾರೆ, ಎಮ್ ಟೆಕ್ ಮಾಡಿರೋರು ನಮ್ಮ ಹಾಸ್ಪಿಟ್ಲಲ್ಲೇ. ಅಲ್ಲೇ ನಾವು ಇವೆಲ್ಲ ನಮ್ಗೆ ಏನೇನು ಉಪಕರಣಗಳು ಬೇಕೋ ಅವೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡಿಸ್ಕೊಂಡು ಪೇಷಂಟ್ಗೆ ಇಂಡಿವಿಜುವಲ್ ಆಗಿ ಇದು ಮಾಡಿಸ್ಕೊಂಡು ಮಾಡಿ ಮಾಡ್ತಾ ಇದ್ದೀವಿ.
ಓಕೆ, ಅಂದರೆ ಈಗ ಒಬ್ಬೊಬ್ರಿಗೂ ಇಂಡಿವಿಜುವಲ್ ಪೇಷಂಟ್ಸ್ಗೆ ಒಂದೊಂದು ಎಕ್ವಿಪ್ಮೆಂಟ್ ಇದು ಮಾಡ್ತಾ ಇದ್ದಾರೆ.
ಬೇರೆ ಬೇರೆ ಥರ ಡಿಫರೆನ್ಸ್ ಇದ್ರೆ ಅವ್ರು ಪ್ರಿಂಟ್ ಮಾಡಿ ಬೇರೆ ಬೇರೆ ಕೊಡ್ತಾರೆ. ತ್ರೀ ಡಿ ಪ್ರಿಂಟರ್ಸ್ ಇಟ್ಕೊಂಡಿದ್ದೀವಿ.
Okay, fine.
ಆಮೇಲೆ we are supplying for other people also.
Okay
Just ಆ ವಿಭಾಗ ಸ್ಟಾರ್ಟ್ ಆಗಿ ಒಂದು ಒಂದು ಆರು ತಿಂಗಳಾಗಿದೆ ಅಷ್ಟೇ.
okay okay ಅದ್ರ ಜೊತೆಗೆ ಟ್ರೀಟ್ಮೆಂಟ್ ಕೂಡ ಎಲ್ಲ.
Long way to go. ಟ್ರೀಟ್ಮೆಂಟ್, ರಿಸರ್ಚು, ಆಮೇಲೆ training programs for surgeons.
Okay
More than two hundred surgeons I have trained.
okay fine sir.
So ಇದೇ ನನ್ನ ಪ್ಯಾಷನ್ ನಡೆಸ್ತಾ ಇದ್ದೀನಿ.
Okay, thank you.